ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಹೆಗ್ಗಳಿಕೆಯ ಕೇರಳ ಅದೇ ಶೈಕ್ಷಣಿಕ ಕ್ಷೇತ್ರದಲ್ಲಿನ ರ್ಯಾಗಿಂಗ್ ಪಿಡುಗಿನ ಕಳಂಕ ಅಂಟಿಸ್ಕೊಳ್ತಿರುವುದು ಹೇಗೆ? ಕಿರಿಯ ವಿದ್ಯಾರ್ಥಿಗಳನ್ನ ಅತ್ಯಂತ ಅಮಾನವೀಯ ಮತ್ತು ಕ್ರೂರವಾಗಿ ನಡೆಸಿಕೊಳ್ಳೋದರ ಹಿಂದಿನ ಮನಸ್ಥಿತಿ ಎಂಥದ್ದು? ಈಗ ನರ್ಸಿಂಗ್ ಕಾಲೇಜಿನಲ್ಲಿ ಅತ್ಯಂತ ಭಯಂಕರವಾಗಿ ನಡೆದ ರ್ಯಾಗಿಂಗ್ ವಿಚಾರ ಪೊಲೀಸ್ ದೂರು ದಾಖಲಾಗೋವರೆಗೂ ಆಡಳಿತ ಮಂಡಳಿಗೆ ಗೊತ್ತೇ ಇರಲಿಲ್ಲ ಅನ್ನೋದು ಎಷ್ಟು ಸಮರ್ಥನೀಯ? ರ್ಯಾಗಿಂಗ್ ಹಿಂದೆ ಇದ್ದಿರಬಹುದಾದ ಮಾದಕ ದ್ರವ್ಯದ ಪಾತ್ರ ಎಂಥದ್ದು? ಕಾಳಜಿಯ ಮನಸ್ಥಿತಿಯನ್ನ ಹೊಂದಿರಬೇಕಾದ ಮೆಡಿಕಲ್ ನರ್ಸಿಂಗ್ ವಿದ್ಯಾರ್ಥಿಗಳೇ ಹೀಗೆ ಕ್ರೌರ್ಯ ತೋರುವಂತಾಗೋದರ ಪರಿಣಾಮಗಳೇನು? ಕೇರಳವನ್ನ ಬುದ್ಧಿಜೀವಿಗಳ ನಾಡು ಅಂತ ಗುರುತಿಸಲಾಗುತ್ತೆ. ಒಂದು ಕಾಲದಲ್ಲಿ ಜಾತೀಯತೆಯ ಕಾರಣಕ್ಕಾಗಿ ಸ್ವಾಮಿ ವಿವೇಕಾನಂದರಂತಹ ಸಂತರಿಂದಲೇ ಜಾತಿವಾದಿಗಳ ಹುಚ್ಚಾಸ್ಪತ್ರೆ ಅಂತ ಟೀಕೆಗೊಳಗಾಗಿದ್ದ ಕೇರಳ ಬೇರೆ ಬೇರೆ ಆಂದೋಲನಗಳು, ಚಳುವಳಿಗಳ ದೆಸೆಯಿಂದಾಗಿ ದೇಶಕ್ಕೆ ಮಾದರಿ ರಾಜ್ಯವಾಗಿ ಬೆಳೆದಿದೆ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಕೇರಳ ಅತಿ ಸಣ್ಣ ರಾಜ್ಯವಾದರೂ ಪ್ರವಾಸೋದ್ಯಮ, ಶಿಕ್ಷಣ, ಆರೋಗ್ಯ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಬಹಳಷ್ಟು ಸಾಧನೆಗಳನ್ನ ಮಾಡಿದೆ. ವಿಪರ್ಯಾಸ ಅಂತಂದ್ರೆ ಇಂತಹ ಕೇರಳ ಇಂದು ಮತ್ತೆ ಬೇಡದ ವಿಷಯಗಳಿಗಾಗಿ ಸುದ್ದಿಯಲ್ಲಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಸಾಧಿಸಿರುವ ಸಾಧನೆಗಳಿಗೆ ಮಸಿ ಬಳಿಯುವಂತೆ ಕೇರಳದಲ್ಲಿ ನಡೀತಿರುವ ರ್ಯಾಗಿಂಗ್ ಪ್ರಕರಣಗಳು ದೇಶಾದ್ಯಂತ ಚರ್ಚೆಯ ವಿಷಯಗಳಾಗ್ತಿವೆ. ಕೇರಳದ ಕೊಟ್ಟಾಯಂನ ಸರ್ಕಾರಿ ನರ್ಸಿಂಗ್ ಕಾಲೇಜಿನಲ್ಲಿ ಮೂರನೇ ವರ್ಷದಲ್ಲಿ ಕಲಿತಿರುವ ಐವರು ವಿದ್ಯಾರ್ಥಿಗಳು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಬರ್ಬರವಾಗಿ ರ್ಯಾಗಿಂಗ್ ನಡೆಸಿರುವ ಘಟನೆ ಬೆಳಕಿಗೆ ಬಂದಿದೆ. ಕಿರಿಯ ವಿದ್ಯಾರ್ಥಿಗಳು ಕೊಟ್ಟಾಯಂನ ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ ಬಳಿಕ ಈ ಘಟನೆ ಬಯಲಾಗಿದೆ. ರ್ಯಾಗಿಂಗ್ ನಡೆಸಿದ ಐವರು ಹಿರಿಯ ವಿದ್ಯಾರ್ಥಿಗಳನ್ನ ಬಂಧಿಸಲಾಗಿದೆ. ಇದು ಕೇವಲ ಹುಡುಗಾಟಕ್ಕೆ ನಡೆದ ರ್ಯಾಗಿಂಗ್ ಅಲ್ಲ ಅನ್ನೋದು ತನಿಖೆಯಿಂದ ಗೊತ್ತಾಗಿದೆ. ರ್ಯಾಗಿಂಗ್ ಹೆಸರಲ್ಲಿ ಕಿರಿಯ ವಿದ್ಯಾರ್ಥಿಗಳಿಗೆ ಆರೋಪಿಗಳು ನೀಡಿದ ದೌರ್ಜನ್ಯವನ್ನ ಗಮನಿಸಿದ್ರೆ ಮೈ ಮನಸ್ಸು ಎರಡೂ ನಡಗತ್ತೆ. ಎಳೆಯ ವಿದ್ಯಾರ್ಥಿಗಳಲ್ಲಿ ಇಷ್ಟೊಂದು ಪ್ರಮಾಣದ ಕ್ರೌರ್ಯ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಎದುರಾಗತ್ತೆ. ಆರೋಪಿಗಳು ವಿದ್ಯಾರ್ಥಿಗಳ ಮೇಲೆ ಕೈವಾರ, ಬ್ಲೇಡ್ಗಳು ಸೇರಿದಂತೆ ಹರಿತವಾದ ವಸ್ತುಗಳಿಂದ ಗಾಯಗಳನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಆ ಗಾಯಗಳಿಗೆ ಉರಿಯುವ ದ್ರಾವಣವನ್ನು ಸುರಿದು ವಿಕೃತವಾಗಿ ಆನಂದಿಸಿದ್ದಾರೆ. ವಿದ್ಯಾರ್ಥಿಗಳು ನೋವಿನಿಂದ ಕಿರುಚುವಾಗ ಅವರ ಬಾಯಿಗಳಿಗೆ ಕ್ರೀಮ್ಗಳನ್ನು ಹಚ್ಚಿದ್ದಾರೆ. ಇಷ್ಟೇ ಅಲ್ಲ, ಕಿರಿಯ ವಿದ್ಯಾರ್ಥಿಗಳನ್ನ ನಗ್ನಗೊಳಿಸಿ ಅವರ ಗುಪ್ತಾಂಗಗಳಿಗೆ ಡಂಬಲ್ಗಳನ್ನ ನೇತು ಹಾಕಿದ್ದಾರೆ. ಇಷ್ಟೆಲ್ಲ ಭಯಾನಕ ಕೃತ್ಯಗಳನ್ನ ಎಸಗಿದ್ರು ಇವು ಕಾಲೇಜು ಆಡಳಿತ ಮಂಡಳಿಯ ಗಮನಕ್ಕೆ ಬಂದಿರಲಿಲ್ಲ. ಪಾಲಕರು ಪ್ರಾಂಶುಪಾಲನನ್ನ ಸಂಪರ್ಕಿಸಿದ ಬಳಿಕವಷ್ಟೇ ಆರೋಪಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಕೊಂಚ ಏರುಪೇರಾಗಿದ್ರು ವಿದ್ಯಾರ್ಥಿಗಳ ಜೀವಕ್ಕೆ ಅಪಾಯ ಇತ್ತು ಅಥವಾ ಪ್ರಕರಣ ಆತ್ಮಹತ್ಯೆಯಲ್ಲಿ ಮುಗಿದು ಬಿಡ್ತಾ ಇತ್ತು. ಈ ರ್ಯಾಗಿಂಗ್ ಕೃತ್ಯವನ್ನ ಕೇರಳ ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸುವುದು ಅಗತ್ಯವಾಗಿದೆ. ಯಾಕಂದ್ರೆ ಹದಿನೈದು ದಿನಗಳ ಹಿಂದೆಯಷ್ಟೇ ಇದೇ ಕೇರಳದಲ್ಲಿ ಹದಿನೈದು ವರ್ಷದ ವಿದ್ಯಾರ್ಥಿಯೊಬ್ಬ ರ್ಯಾಗಿಂಗ್ ದೌರ್ಜನ್ಯಗಳಿಗೆ ನೊಂದು ಇಪ್ಪತ್ತಾರನೇ ಮಹಡಿಯ ಫ್ಲಾಟ್ನಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ಪ್ರಕರಣ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿತ್ತು. ವಿಪರ್ಯಾಸ ಅಂದ್ರೆ ಈತ ನಿತ್ಯ ವಿದ್ಯಾರ್ಥಿಗಳಿಂದ ಅತ್ಯಂತ ಅಮಾನವೀಯವಾಗಿ ದೌರ್ಜನ್ಯಕ್ಕೊಳಗಾಗ್ತಿರೋದು ಪೋಷಕರಿಗೂ ಗೊತ್ತಿರಲಿಲ್ಲ. ಏಕಾಏಕಿ ಆತ್ಮಹತ್ಯೆ ಮಾಡಿಕೊಂಡಾಗ ಆಘಾತಗೊಂಡ ಪೋಷಕರು ಅದಕ್ಕೆ ಕಾರಣಗಳನ್ನ ಹುಡುಕೋಕೆ ಮುಂದಾದಾಗ ಸಿಕ್ಕಿದ ಮಾಹಿತಿ ಅವರನ್ನ ಬೆಚ್ಚ ಬೀಳಿಸಿತ್ತು. ಆತ ಶಾಲೆಯಲ್ಲಿ ಮತ್ತು ಶಾಲೆಯ ಬಸ್ನಲ್ಲಿ ವಿದ್ಯಾರ್ಥಿಗಳಿಂದ ಬರ್ಬರವಾಗಿ ದೌರ್ಜನ್ಯಕ್ಕೊಳಗಾಗಿದ್ದ.
ದೈಹಿಕವಾಗಿ ಹಲ್ಲೆ ನಡೆಸಿರೋದು ಮಾತ್ರ ಅಲ್ಲ, ಶಾಲೆಯಲ್ಲಿ ಟಾಯ್ಲೆಟ್ ಸೀಟನ್ನು ನೆಕ್ಕುವಂತೆ ಅವನಿಗೆ ಬಲವಂತಪಡಿಸಲಾಗಿತ್ತು. ಅಷ್ಟೇ ಅಲ್ಲ, ಫ್ಲಶ್ ಮಾಡುವಾಗ ಕಮೋಡ್ನ ನೀರಿನಲ್ಲಿ ಆತನ ತಲೆಯನ್ನ ಮುಳುಗಿಸಲಾಗಿತ್ತು. ದೈಹಿಕ ಮತ್ತು ಮಾನಸಿಕ ಆಘಾತದಿಂದ ಕುಗ್ಗಿ ಹೋಗಿದ್ದ ಆತ ಅಂತಿಮವಾಗಿ ಆತ್ಮಹತ್ಯೆಯನ್ನೇ ಪರಿಹಾರವಾಗಿ ಕಂಡುಕೊಂಡಿದ್ದ. ಮೇಲಿನ ಎರಡೂ ಪ್ರಕರಣಗಳನ್ನ ಎರಡು ಆಯಾಮಗಳಲ್ಲಿ ವಿಶ್ಲೇಷಣೆಗೆ ಒಳಪಡಿಸಬೇಕಾಗಿದೆ. ಒಂದು, ವಿದ್ಯಾರ್ಥಿಗಳ ಮೇಲೆ ಇಷ್ಟೊಂದು ಭೀಕರವಾಗಿ ರ್ಯಾಗಿಂಗ್ ನಡೀತಿರುವಾಗಲೂ ಅದು ಯಾಕೆ ಶಾಲಾ ಆಡಳಿತ ಮಂಡಳಿಯ ಗಮನಕ್ಕೆ ಬಂದಿಲ್ಲ ಮತ್ತು ಅವರು ಅದರ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋದು. ರ್ಯಾಗಿಂಗ್ನ ವಿರುದ್ಧ ಕಠಿಣ ಕಾನೂನು ಜಾರಿಯಲ್ಲಿದ್ರೂ ಕಾಲೇಜಿನಲ್ಲಿ ಅದು ನಡೆಯೋದಕ್ಕೆ ಹೇಗೆ ಸಾಧ್ಯ ಆಯಿತು? ದೌರ್ಜನ್ಯಕ್ಕೊಳಗಾಗಿರುವ ವಿದ್ಯಾರ್ಥಿಗಳು ದೂರು ನೀಡಿಲ್ಲ ಅನ್ನೋದನ್ನ ಆಡಳಿತ ಮಂಡಳಿ ತನ್ನ ಸಮರ್ಥನೆಯಾಗಿ ಬಳಸ್ಕೊಳ್ಬೋದು. ಆದರೆ ದೌರ್ಜನ್ಯಕ್ಕೊಳಗಾಗಿರುವ ವಿದ್ಯಾರ್ಥಿಗಳು ದೂರು ನೀಡಲಾಗದಂತಹ ಅಸಹಾಯಕತೆ ಅಲ್ಲಿ ಯಾಕೆ ಸೃಷ್ಟಿಯಾಗಿತ್ತು? ಇಂತಹ ಕೃತ್ಯಗಳು ನಡೆಯದಂತೆ ನೋಡ್ಕೊಳ್ಳೋಕೆ ಒಂದು ವೇಳೆ ನಡೆದ್ರೂ ಅವುಗಳ ವಿರುದ್ಧ ದೂರು ನೀಡುವಂತಹ ವಾತಾವರಣವನ್ನ ಶಾಲೆ ಕಾಲೇಜಿನ ಒಳಗೆ ಸೃಷ್ಟಿ ಮಾಡೋದು ಆಡಳಿತ ಮಂಡಳಿಯ ಹೊಣೆಗಾರಿಕೆಯಾಗಿದೆ. ಆದ್ರಿಂದ ಈ ರ್ಯಾಗಿಂಗ್ನಲ್ಲಿ ಶಾಲಾ ಮುಖ್ಯಸ್ಥರ ಪಾತ್ರವನ್ನ ಗುರುತಿಸುವ ಕೆಲಸ ಅಗತ್ಯವಾಗಿ ನಡಿಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಪೋಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂವಹನದ ಕೊರತೆಯೂ ಇಂತಹ ಕೃತ್ಯಗಳಿಗೆ ಪರೋಕ್ಷ ಕುಮ್ಮಕ್ಕನ್ನ ನೀಡಬಹುದು. ವಿದ್ಯಾರ್ಥಿಗಳು ಶಾಲೆ ಕಾಲೇಜುಗಳಲ್ಲಿ ಎದುರಿಸುವ ಒತ್ತಡಗಳಿಗೆ ಪೋಷಕರು ಕಿವಿಯಾಗದೇ ಇದ್ರೆ ಅದು ಅಂತಿಮವಾಗಿ ವಿದ್ಯಾರ್ಥಿಗಳ ಆತ್ಮಹತ್ಯೆಯಲ್ಲಿ ಮುಕ್ತಾಯ ಆಗ್ಬೋದು. ಕೇರಳದಲ್ಲಿ ಇಂತಹ ರ್ಯಾಗಿಂಗ್ ಪ್ರಕರಣಗಳು ಯಾಕೆ ಹೆಚ್ಚುತ್ತಿದೆ ಅನ್ನೋದರ ಬಗ್ಗೆನೂ ತನಿಖೆ ನಡಿಬೇಕಾಗಿದೆ. ಸಾಧಾರಣವಾಗಿ ಉತ್ತರ ಭಾರತದಲ್ಲಿ ನಡೆಯುವ ರ್ಯಾಗಿಂಗ್ನ ಹಿಂದೆ ಜಾತೀಯತೆಯ ಮನಸ್ಸುಗಳು ಕೆಲಸ ಮಾಡುತ್ತೆ. ವಿದ್ಯಾರ್ಥಿಗಳ ಜಾತಿ, ಅವರ ಹಿನ್ನೆಲೆ ಇತ್ಯಾದಿಯ ಆಧಾರದ ಮೇಲೆ ಅವರ ಮೇಲೆ ಮೇಲ್ಜಾತಿಯ ವಿದ್ಯಾರ್ಥಿಗಳು ದೌರ್ಜನ್ಯವನ್ನು ಎಸಗೋದು ಮತ್ತು ಒತ್ತಡ ತಾಳ್ಕೊಳ್ಳೋಕ್ಕಾಗದೆ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದು ಆಗಾಗ ಮಾಧ್ಯಮಗಳಲ್ಲಿ ಸುದ್ದಿಯಾಗತ್ತೆ. ದೇಶದಲ್ಲಿ ರ್ಯಾಗಿಂಗ್ಗೆ ಸಂಬಂಧಪಟ್ಟ ಪ್ರಕರಣಗಳಲ್ಲಿ ಐದೂವರೆ ವರ್ಷಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚಿನ ಕಾಲೇಜು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಯುಜಿಸಿ ತನ್ನ ವರದಿಯಲ್ಲಿ ಕಳೆದ ವರ್ಷ ತಿಳಿಸಿದೆ. ಬೇರೆ ಬೇರೆ ಕಾರಣಗಳಿಗಾಗಿ ವಿದ್ಯಾರ್ಥಿಗಳ ಆತ್ಮಹತ್ಯೆ ಪ್ರಕರಣಗಳು ತೀವ್ರ ಪ್ರಮಾಣದಲ್ಲಿ ಹೆಚ್ಚುತ್ತಿವೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಭಾರತದಲ್ಲಿ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಉತ್ತರ ಭಾರತದಲ್ಲಿ ವಿದ್ಯಾರ್ಥಿಗಳ ರ್ಯಾಗಿಂಗ್ಗಳ ಹಿಂದೆ ಜಾತಿ ಮತ್ತು ವರ್ಗ ಪ್ರಧಾನ ಪಾತ್ರವನ್ನು ವಹಿಸಿದ್ರೆ, ಕೇರಳದಂತಹ ರಾಜ್ಯಗಳಲ್ಲಿ ನಡೆಯುವ ರ್ಯಾಗಿಂಗ್ಗಳಲ್ಲಿ ಮಾದಕ ದ್ರವ್ಯ ವ್ಯಸನದ ಪಾತ್ರ ಇದೆ. ಕೇರಳ, ಗೋವಾದಂತಹ ರಾಜ್ಯಗಳು ಪ್ರವಾಸೋದ್ಯಮಗಳಿಗಾಗಿ ಖ್ಯಾತವಾಗಿವೆ. ಇಂತಹ ರಾಜ್ಯಗಳನ್ನು ಗುರಿಯಾಗಿಸಿಕೊಂಡು ಮಾದಕ ದ್ರವ್ಯ ಚಟುವಟಿಕೆಗಳು ವ್ಯಾಪಕವಾಗಿ ವಿಸ್ತರಿಸಿಕೊಂಡಿವೆ. ಇತ್ತೀಚಿನ ದಿನಗಳಲ್ಲಿ ಕೇರಳ ರಾಜ್ಯದ ವಿದ್ಯಾರ್ಥಿಗಳು ಈ ಮಾದಕ ದ್ರವ್ಯಗಳ ನೇರ ಗುರಿಯಾಗಿದ್ದಾರೆ. ಈ ಮಾದಕ ವ್ಯಸನಗಳೇ ವಿದ್ಯಾರ್ಥಿಗಳನ್ನ ರಾಕ್ಷಸರನ್ನಾಗಿಸ್ತಿದೆ ಅನ್ನೋದು ಬೇರೆ ಬೇರೆ ಪ್ರಕರಣಗಳಿಂದ ಸಾಬೀತಾಗಿದೆ. ಇತ್ತೀಚೆಗೆ ನಡೆದಿರುವ ರ್ಯಾಗಿಂಗ್ ಪ್ರಕರಣಗಳಲ್ಲೂ ಆರೋಪಿಗಳು ಮಾದಕ ದ್ರವ್ಯ ಸೇವಿಸಿರುವ ಬಗ್ಗೆ ಶಂಕಿಸಲಾಗಿದೆ. ಕೇರಳ ಮಾತ್ರವಲ್ಲ, ಎಲ್ಲಾ ಶಾಲಾ ಕಾಲೇಜುಗಳು ಈ ನಿಟ್ಟಿನಲ್ಲಿ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಬೇಕು. ರ್ಯಾಗಿಂಗ್ಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸೋದು ಮಾತ್ರವಲ್ಲ, ಅದರ ವಿರುದ್ಧ ದೂರುಗಳನ್ನು ನೀಡುವಲ್ಲಿ ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬುವ ಕೆಲಸವೂ ನಡಿಬೇಕಾಗಿದೆ. ಯಾವುದೇ ಶಾಲೆ ಕಾಲೇಜುಗಳಲ್ಲಿ ರ್ಯಾಗಿಂಗ್ಗಳು ನಡೆದ್ರೆ ಅದಕ್ಕೆ ಆಯಾ ಕಾಲೇಜುಗಳನ್ನು ಕೂಡ ಸಮಾನ ಹೊಣೆಯಾಗಿಸಿದಾಗ ಮಾತ್ರ ಕಾಲೇಜು ಆಡಳಿತ ಮಂಡಳಿ ಈ ಬಗ್ಗೆ ಗಂಭೀರ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯವಾಗುತ್ತೆ.
ಸಾಕ್ಷರತೆಗಾಗಿ ದೇಶದಲ್ಲೇ ಗುರುತಿಸಿಕೊಂಡ ಕೇರಳ ಇದೀಗ ಆ ಸಾಕ್ಷರತೆಯ ಮರೆಯಲ್ಲೇ ಬಚ್ಚಿಟ್ಕೊಂಡ ಕಳಂಕಗಳಿಗಾಗಿ ಸುದ್ದಿ ಆಗ್ತಿರೋದು ವಿಪರ್ಯಾಸವೇ ಸರಿ. ಇದನ್ನ ಆರಂಭದಲ್ಲೇ ಚಿವುಟ್ ಹಾಕದೇ ಇದ್ರೆ ಕೇರಳದ ಈ ಪಿಡುಗು ಇಡೀ ದಕ್ಷಿಣ ಭಾರತವನ್ನೇ ವ್ಯಾಪಿಸುವ ಅಪಾಯವಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.